ಬೇಕೇ ಬೇಕು. ನ್ಯಾಯ ಬೇಕು. ಯಾರಿಗಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾರಿಗಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಸರ್ಕಾರಕ್ಕೆ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ. ಧಿಕ್ಕಾರ, ಧಿಕ್ಕಾರ. ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ಯಾರಿಗಾಗಿ ಹೋರಾಟ? ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ತೊಲಗಲಿ, ತೊಲಗಲಿ.
ಬಿಜೆಪಿ.
ನಮ್ಮ ಈ ಬಿಜೆಪಿ ಸರ್ಕಾರದವರು ಗ್ಯಾಸ್ ಸಿಲಿಂಡರು ಮತ್ತು ಹಾಗೂ gas rate, petrol rate, diesel rate ಹಾಗೂ ದಿನಸಿ ಸಾಮಾನುಗಳ ರೇಟನ್ನು ಅತಿ ತಿಂಗಳಿಗೆ ವಾರಕ್ಕೆ ಒಂದ್ಸಲಿ ಹೆಚ್ಚಾಗಿ ಮಾಡ್ತಾ ಇದ್ದಾರಲ್ಲ, ಬಡ ಸಾಮಾನ್ಯರ ಜನಗಳದ್ದು ಅವ್ರ ಕಷ್ಟ ಅರ್ಥ ಆಗ್ತಿಲ್ವಲ್ಲ, ಅದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ಕೋಬೇಕು ಹಾಗೂ ಬಡ ಸಾಮಾನ್ಯರ ಅವ್ರ ಕಷ್ಟಗಳನ್ನ ತಿಳ್ಕೋಬೇಕು. ಕರೋನಾ ಟೈಮಲ್ಲಿ ಯಾವುದೇ ದುಡಿಮೆ ಇಲ್ದಂಗೆ ಇರುವಾಗಲೇ ನೀವು ಈ ಥರ ರೇಟ್ ಜಾಸ್ತಿ ಮಾಡಿದಾಗ ನಾವು ಎಲ್ಲಿಂದ ನಾವು ಅದನ್ನು ದುಡ್ಡು ಹೊಂದಿಸಿ ಜನಗಳು ತಗೊಳ್ತಾರೆ ಅನ್ನೋದನ್ನಾದ್ರೂ ಸಾಮಾನ್ಯ ಜ್ಞಾನನಾದರೂ ಈ ಸರ್ಕಾರಕ್ಕೆ ಬರ್ತಾ ಇಲ್ವಾ ಅನ್ನೋದನ್ನೇ ನಾವು ಕೇಳ್ತಾ ಇದ್ದೀವಿ. ಅಮರ್ನಾಥ್ ಹಾಗೂ ರಾಮಲಿಂಗಾರೆಡ್ಡಿ ಅವರ ಅಮರ್ನಾಥ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ವಿಮಲಾ ಗೌಡ ಅವರು ನೇತೃತ್ವದಲ್ಲಿ ನಾನು ನಡೆಸ್ತಾ ಇದ್ದೀವಿ. ಆದಷ್ಟು ಬೇಗ ನಮಗೆ ಇದೆಲ್ಲ ರೇಟ್ ಕಡಿಮೆ ಮಾಡಿಕೊಡ್ಬೇಕು ಅಂತ ಸರ್ಕಾರ ಈ ಗಮನ ಹರಿಸ್ಕೋಬೇಕು ಇದ್ರ ಬಗ್ಗೆ. ನಾವು ಎಷ್ಟೇ ಸ್ಟ್ರೈಕ್ ಮಾಡಿದ್ರು ಇನ್ನೂ ಇನ್ನೂ ದಿನ ದಿನ ರೇಟ್ ಜಾಸ್ತಿ ಮಾಡ್ತಿದ್ದೀರೋ ಹೊರತು ಕರೋನಾ ಟೈಮಲ್ಲಿ ಉದ್ಯೋಗಗಳನ್ನ ಕೊಡಿ, ಉದ್ಯೋಗಗಳಿಲ್ಲ, ಈ ಕಡೆ ಸಂಪಾದನೆ ಇಲ್ಲ, ಪೂರ್ತಿ ಎಷ್ಟೋ ಮನೆಯಲ್ಲಿ ಬಡವರು ತುಂಬ ಕಷ್ಟಪಡ್ತಿದ್ದಾರೆ ತಿನ್ನೋಕ್ಕೂ ಕೂಡ. ನೀವು ಗ್ಯಾಸ್ ಇಷ್ಟೊಂದು ರೇಟ್ ಮಾಡಿದ್ರೆ ಅವ್ರು ಎಲ್ಲಿಂದ ಸಂಸಾರ ಮಾಡ್ತಾರೆ? ತರಕಾರಿ ರೇಟ್ ಜಾಸ್ತಿ ಮಾಡಿದ್ರೆ ಅವ್ರು ಏನು ತಿನ್ನಬೇಕು? ನೀವು ಮಾತ್ರ ಪ್ರವಾಸಗಳನ್ನ ಕೈಗೊಳ್ತಾ ಇದ್ದೀರಲ್ವಾ? ಆ ದೇಶ ಪ್ರವಾಸ, ಈ ದೇಶ ಪ್ರವಾಸ ಅಂತ ಪ್ರವಾಸಕ್ಕೆ ಖರ್ಚು ಮಾಡೋ ದುಡ್ಡನ್ನ ಬಡ ಸಾಮಾನ್ಯರಿಗೆ ಏನೇನು ಅಗತ್ಯ ಇದೆಯೋ ಅದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ. ಸುಶೀಲಾ ಚಂದ್ರಶೇಖರ್ ಬಂದಿದ್ದಾರೆ, ಲಕ್ಷ್ಮಿ ಅವರು ಬಂದಿದ್ದಾರೆ, ಹಾಗೆ ರಾಧಾ ಮತ್ತೆ ಮಂಜುಳಾ, ಭಾರತಿ, ಹೋಲ್ ನಮ್ಮ ಬ್ಲಾಕ್ ಅಧ್ಯಕ್ಷ.
ನಿಮ್ಮ ಹೆಸರು?
ಯಾರಿಗಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ತೊಲಗಲಿ.
ತೊಲಗಲಿ, ತೊಲಗಲಿ.
ಬಿಜೆಪಿ.